ಮುಖ್ಯವಾಗಿ ರಾಜಕಾರಣಿಗಳೇನಂದ್ರೆ ಸರ್, ನಾನು ಮ್ಯಾಕ್ಸಿಮಮ್ ಎಲ್ಲ ರಾಜಕಾರಣಿಗಳು, ಸಂವಿಧಾನದ ಹೆಸರು ಹೇಳುವಂಥ ಎಲ್ಲ ರಾಜಕಾರಣಿಗಳ ಮನೆಗೆ ಹೋಗಿ ಮಾತಾಡಿದ್ದೀನಿ ಸರ್. ಯಾವುದೇ ಕಾರಣಕ್ಕೂ ಕೆಲವರು ಮಾತ್ರ ಒಂದು ಮೂರರಿಂದ ನಾಲ್ಕು ಜನ ಬಿಟ್ಟರೆ ಬೇರೆ ಯಾರು ಬಂದಿಲ್ಲ. ಪ್ರದೀಪ್ ಈಶ್ವರ್ ಅವರು ನಾನು ತುಂಬ ಅಭಿಮಾನ ಇಟ್ಟಿದ್ದೆ. ಅವರು ಫಸ್ಟ್ ಇಲ್ಲಿ ಬಂದು ಎಲೆಕ್ಷನ್ ಮಾಡಿದಾಗ ನಾನು ನಮ್ಮ ಅಮ್ಮರಣ್ಣವರು, ನಮ್ಮ ಟೀಮ್ ಅವ್ರಿಗೆ ಎಲ್ಲರಿಗೂ ಹೇಳಿದ್ದೆ, ನೇ ನೀವು ಯಾವುದೇ ಪಕ್ಷದಲ್ಲಿರ್ರಿ, ಪ್ರದೀಪ್ ಈಶ್ವರಣ್ಣ ಗೆಲ್ಲಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದೆ. ಅವ್ರಿಗೆ ಹೋಗಿ ನಾನಲ್ಲ, ನಮ್ಮ ಪ್ರೊಡ್ಯೂಸರ್ ಸರು, ನಮ್ಮ ಟೀಮ್ ಅವರೆಲ್ಲ ಅವರು ಅಸಿಸ್ಟೆಂಟ್ಸಿಗೆ ಫೋನ್ ಮಾಡಿದ್ರೆ ಇರೋ ದಿನ ಇಲ್ಲ ಅಂಥದ್ದು ಅವರೇ ಬಂದು ಸಿನಿಮಾ ನೋಡಿದ್ರು. ಮುಖ್ಯವಾಗಿ ಈಗ ಜನ ನೋಡಿದ್ರೆ ಇವಾಗ ಇವಾಗ ನೀವು ಹದಿನಾಲ್ಕನೇ ದಿನ ಜನ ಹೌಸ್ಫುಲ್ಲು ಇಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಟಾಕೀಸಲ್ಲಿ. ಅವರು ಬಂದು ನೋಡ್ಬಿಟ್ಟಿದ್ರೆ ನಮ್ಗೆ ಎಷ್ಟು ಖುಷಿ ಆಗ್ತಾಯಿತ್ತು. ನಮ್ಗೆ ಸರ್ಕಾರದಿಂದ ಬರುವಂಥದ್ದು ಏನು ಬೇಕಾಗಿಲ್ಲ ಸರ್. ಯಾಕಂದರೆ ನಮ್ಮ ಅಶ್ವಥ್ ಬಳಗೆರೆ ಅಣ್ಣವರು ಬೇರೆ ಅದನ್ನ ಯಾವುದು ಬಯಸ್ಬಿಟ್ಟು ಸಿನಿಮಾ ಮಾಡಿಲ್ಲ. ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು ಅಂತ ಹೇಳ್ಬಿಟ್ಟು ಸಿನಿಮಾ ಮಾಡಿದ್ರು. ಆದರೆ ಇಲ್ಲಿರೋಂಥ ಶಾಸಕರು ನಾವು ಕೇಳಿ ಎಲ್ಲ ಅರೇಂಜ್ ಮಾಡಿಕೊಂಡು ಎಲ್ಲ ಇದು ಮಾಡಿ ರಾತ್ರಿ ಆಗಲೂ ಇವರೆಲ್ಲ ಕಷ್ಟಪಟ್ಟು ಎಲ್ಲ ಕಡೆ ಬ್ಯಾನರ್ಸ್ ಹಾಕಿ ಎಲ್ಲ ಇದು ಮಾಡಿದ್ರು ಸಿನಿಮಾ ನೋಡೋಕೆ ಬಂದಿಲ್ಲ. ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಚಿಕ್ಕಬಳ್ಳಾಪುರದಲ್ಲೇ ಇದ್ದಾರೆ, ಆದರೂ ಸಿನಿಮಾ ನೋಡೋಕೆ ಬಂದಿಲ್ಲ. ಯಾರೇನು ಹೇಳ್ಕೊಟ್ರು ಏನೋ, ಅಥವಾ ಅವರು ಮನಸ್ಸಿನ ಭಾವನೆನೇ ಅದೇನೋ, ನಮ್ಮ ಸಿನಿಮಾ ನೋಡಬಾರ್ದು ಅಂತ ಇತ್ತೇನೋ, ಅದೆಲ್ಲ ನನಗೆ ಗೊತ್ತಿಲ್ಲ ಸರ್. ಜನ ಗೆಲ್ಲಿಸಿದ್ದಾರೆ.